Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನನ್ನ ರೂಮ್ ಒಳಗಡೆ ಕುತ್ಕೊಂಡು ಒಬ್ಬಳೇ ಇದ್ದೀನಿ. ಸೊ ಈ ವ್ಲಾಗ್ ಬಂದ್ಬಿಟ್ಟು ನಿಮ್ಮೆಲ್ಲರ ಕ್ವೆಶನ್ಗೆ ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ಸೊ ಕ್ಯೂ ಆ್ಯಂಡ್ ಎ ಅಂತಲೇ ಹೇಳ್ಬೋದು. ನಾನು ನಿಮಗೆ ಪ್ರತಿ ವ್ಲಾಗ್ಸಲ್ಲೂ ಹೇಳ್ತಾ ಇದ್ದೆ, ಲೈಕ್ ನಿಮ್ಗೆ ಏನೇ ಕ್ವೆಶನ್ಸ್ ಇದ್ರೂ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಆದಷ್ಟು ಬೇಗ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ ಅಂತ. ಸುಮಾರು ನನಗೆ ಹತ್ತತ್ರ ಒಂದು ಅರವತ್ತು ಕ್ವೆಶನ್ಸ್ ಬಂದಿದೆ. ಸೊ ಅಂದರೆ ಸಿಮಿಲರ್ ಎಲ್ಲದನ್ನು ಸೇರಿ ಓವರಾಲ್ ಅರವತ್ತು ಕ್ವೆಶನ್ಸ್ ಬಂದಿದೆ. ಅದರಲ್ಲಿ ನಾನು ಕೆಲವೊಂದನ್ನು ಪಿಕ್ ಮಾಡಿದ್ದೀನಿ. ನನಗೆ ತೂಕ ಇರೋವಂತಹ ಕ್ವೆಶನ್ಸ್ ನಾನು ನೋಡಿ ಪಿಕ್ ಮಾಡಿದ್ದೀನಿ. ಆ್ಯಂಡ್ ಇದಕ್ಕೆ ಮುಂಚೆ ನಾನು ಎಲ್ರಿಗೂ thank you thank you thanks a lot ಅಂತ ಹೇಳ್ತೀನಿ. ಯಾಕಂದರೆ ನಿಮ್ಮ ಟೈಮ್ನ ನನಗೋಸ್ಕರ ಕೊಟ್ಟು ನನ್ನ ವಿಡಿಯೋ ನೋಡೋದಲ್ಲದೆ ಕಾಮೆಂಟ್ ಕೂಡ ಮಾಡ್ತೀರಾ. ನನ್ನ ಬಗ್ಗೆ ತಿಳ್ಕೊಬೇಕು ಅನ್ನೋ ಆಸಕ್ತಿ ನಿನ್ಗೆ ನಿಮ್ಮ ಎಲ್ರಿಗೂ ಇದೆಯಲ್ಲ, ಅದು ನನ್ನ ಪುಣ್ಯ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಎಲ್ಲ ಬರೆದು ಇಟ್ಕೊಬಿಟ್ಟಿದ್ದೀನಿ. ಸೊ ಯಾ ಮೊದಲನೇ ಕ್ವೆಶನ್ಗೆ ಹೋಗ್ಬಿಡೋಣ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ನಾನು ಅನ್ಕೊಂಡು ನಿತಿನ್ ಅವ್ರನ್ನ ಕೂರಿಸ್ಕೊಳ್ಳೋಣ ಅಂತ ಆಲ್ಮೋಸ್ಟ್ ನಾನು ಈ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡು ತಿಂಗ್ಳುಗಳೇ ಆಯಿತು, ಮಾಡೋಕ್ಕಾಗಿಲ್ಲ. Because ಅವರು ಫ್ರೀ ಇದ್ದಾಗ ನಾನಿರಲ್ಲ, ನಾನಿದ್ದಾಗ ಅವ್ರು ಇರಲ್ಲ. ಸೊ ಯಾ ಫೈನಲಿ ಇದು ನನ್ನ ಕಡೆಯಿಂದನೇ ಆನ್ಸರ್ ಮಾಡಬೇಕಾಗಿರೋಂಥ ಕ್ವೆಶನ್. ಸೊ ಹಾಗಾಗಿ ಮಾಡೋಣ ಅಂತ. ಮೊದಲನೇ ಕ್ವೆಶನ್, ವೆಯ್ಟ್ ಗೇನ್ ವಿಡಿಯೋ ಮಾಡಿ. ನಾನು ಇದು ಆಲ್ರೆಡಿ ಆನ್ಸರ್ ಮಾಡಿಬಿಟ್ಟಿದ್ದೀನಿ, ಕೆಲವೊಂದಕ್ಕೆಲ್ಲ ಮಾಡಿಬಿಟ್ಟಿದ್ದೀನಿ ವೀಡಿಯೋಸಲ್ಲೇ, ರ್ಯಾಂಡಮ್ ಆಗಿ ಜಾಸ್ತಿ ಕೇಳ್ತಾ ಇದ್ದಂಥ ಕ್ವೆಶನ್ಸ್ಗೆ. ಅದರಲ್ಲಿ ಇದು ಕೂಡ ಒಂದು. ವೆಯ್ಟ್ ಗೇನ್ಗೆ ನಾನು ಆ್ಯಕ್ಚುಲಿ ಏನೂ ಮಾಡಿಲ್ಲ. ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳ್ದಾಗೆ ನಾನು ವೆಯ್ಟ್ ಗೇನ್ಗೋಸ್ಕರ ಏನೂ ಮಾಡಲಿಲ್ಲ. ಬಟ್ ನಿಮಗೆ ಹೆಲ್ಪ್ಫುಲ್ ಆಗಬೇಕು ಅಂತ ಅಂದರೆ ದುಷ್ಯಂತ್ಗೋಸ್ಕರ ಈಗ ನಾನು ಅವ್ನು ವೆಯ್ಟ್ ಗೇನ್ ಆಗಬೇಕಂದ್ರೆ ನಾನು ಅವ್ನಿಗೆ ಏನಾದರೂ ಮಾಡಲೇಬೇಕು. ಲೈಕ್ ಪ್ರೋಟೀನ್ ಡ್ರಿಂಕ್ ಆಗಿರ್ಬೋದು, ಫುಡ್ ರೆಸಿಪೀಸ್ ಆಗಿರ್ಬೋದು. ಸೊ that ಅವನಿಗೆ ಮಾಡೋ ಅಂಥದ್ದನ್ನ ನಾನು ನಿಮಗೆ ಶೇರ್ ಮಾಡಿಕೊಡ್ತೀನಿ. ಮಾರ್ನಿಂಗ್ ಡ್ರಿಂಕ್ ಆಗಿರಲಿ, ಈವ್ನಿಂಗ್ ಡ್ರಿಂಕ್ ಆಗಿರಲಿ, ಅಥವಾ ಫುಡ್ ಬೇಸಸ್, ಇದನ್ನೆಲ್ಲ ನಾನು ನಿಮಗೆ ಹೇಳ್ಕೊಡ್ತೀನಿ. ಬಟ್ ಪರ್ಸ್ನಲಿ ನಾನು ವೆಯ್ಟ್ ಗೇನ್ಗೋಸ್ಕರ ಯಾವುದು ಕೂಡ ಮಾಡಿಲ್ಲ. ನಾನು ಸ್ವಲ್ಪ ಟ್ರಬಲಲ್ಲಿದೆ, ನನ್ನ ಹೆಲ್ತ್ ಅಷ್ಟು ಸರಿ ಇಲ್ಲಲ್ಲ. ಸೊ ಹಾಗಾಗಿ ಮೆಡಿಕೇಷನ್ಸಿಂದ ನಾನು ದಪ್ಪ ಆಗಿದ್ದು. ಈಗ ಮೆಡಿಸಿನ್ಸ್ ಎಲ್ಲ ಸ್ಟಾಪ್ ಮಾಡಿದ್ದೀನಿ, ಡಾಕ್ಟರ್ ಕನ್ಸಲ್ಟ್ ಕೂಡ ಆಗಿದೆ. ಸೊ ಹಾಗಾಗಿ ನಾನು ಜಿಮ್ನ ಸ್ಟಾರ್ಟ್ ಮಾಡಿದ್ದೀನಿ, ಸಣ್ಣ ಆಗೋಣ ಅಂತ ಒಂದು ಗೋಲ್ ಇಟ್ಕೊಂಡು. ಅಕ್ಕ, ನ್ಯೂ ಇಯರ್ ರೆಸಲ್ಯೂಷನ್ ಏನಂತ ತಗೊಂಡಿದ್ದೀರಾ? ನ್ಯೂ ಇಯರ್ ರೆಸಲ್ಯೂಷನ್ ಏನೂ ತಗೊಂಡಿಲ್ಲ. ಅಂದರೆ ಮಾಡಲೇಬೇಕು, ಇಲ್ಲ ಇದಾಗೆ ಆಗುತ್ತೆ ಅಂತ. Because ಏನಾಗುತ್ತೆ ಅಂದರೆ ಕೆಲವೊಮ್ಮೆ ನಾವು ಅಂದ್ಕೊಂಡಿರ್ತೀವಿ, ಅದಾದಮೇಲೆ ಅದನ್ನ ನಾನು ಅದೇ ಥರ ನಡೆಸ್ಕೊಂಡು ಹೋಗೋಕ್ಕಾಗಲ್ಲ. ಆವಾಗ ನನಗೆ ಮೂಡ್ ರಿಟ್ ಲಿಟ್ರಲಿ ಅಪ್ಸೆಟ್ ಆಗಿಬಿಡುತ್ತೆ. ಅಯ್ಯೋ ಅದಾಗಲಿಲ್ಲ ಆಗಲಿಲ್ಲ. ನಾನೊಂದು ಅಂದ್ಕೊಂಡ್ರೆ ನಾನು ಅದು ಮಾಡಲೇಬೇಕು, ಇಲ್ಲ ಅಂತಂದರೆ ನನ್ನ ಮನ್ಸಿಗೆ ಸಮಾಧಾನ ಇರಲ್ಲ, ಏನೇ ಆಗಿರ್ಬೋದು. ಸೊ ಹಾಗಾಗಿ ರೆಸಲ್ಯೂಷನ್ ಅಂತ ಏನೋ ತಗೊಂಡಿಲ್ಲ. ಬಟ್ ನಾನು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ, ವರ್ಷ ಇದನ್ನು ಮಾಡಬೇಕು, ಇಷ್ಟು ಇಷ್ಟು ಮುಗಿಯೋದ್ರೊಳಗಡೆ ಇದನ್ನ ಮಾಡಬಹುದು ನಾವು ಅಂತ. You know middle class family ಅಂದಮೇಲೆ ಸ್ಯಾಕ್ರಿಫೈಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾನು ರೆಸೊಲ್ಯೂಷನ್ ಅಂತ ಏನೂ ಮಾಡ್ಕೊಂಡಿಲ್ಲ, ಬಟ್ ತಲೆಯಲ್ಲಿ ಇಟ್ಕೊಂಡಿದ್ದು ಎರಡು ವಿಷಯ ಏನಂದರೆ, ಒಂದು ಜಿಮ್ಗೆ ಜಾಯ್ನ್ ಆಗಿ ಕಾನ್ಸ್ಟೆಂಟ್ ಆಗಿರಬೇಕು, ಈ ಸತಿ ಪ್ಯಾಕೇಜ್ ಕ್ಲಿಯರ್ ಆಗೋವರೆಗೂ ಬಿಡಬಾರ್ದು, ಫುಲ್ ಪೈಸಾ ವಸೂಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ವ್ಲಾಗ್ಸ್ನ ಕರೆಕ್ಟಾಗಿ ಹಾಕಬೇಕು, ಅಟ್ಲೀಸ್ಟ್ ವಾರದಲ್ಲಿ ಎರಡು ಎರಡರಿಂದ ನಾಲ್ಕು ವೀಡಿಯೋಸ್ ಅಂತೂ ಮಿನಿಮಮ್ ಕೊಡಬೇಕು ಅಂತ ನಾನು ಸೆಲ್ಫ್ ಪ್ರಾಮಿಸ್ ಮಾಡ್ಕೊಂಡಿರೋವಂಥದ್ದು. It is not a resolution. ನಾನು ಯಾವುದೇ ರೀತಿ ರೆಸೊಲ್ಯೂಷನ್ ಇಲ್ಲಿವರೆಗೂ ತೊಗೊಂಡಿಲ್ಲ, ಇನ್ ಫ್ಯೂಚರ್ ಡೇಸಲ್ಲಿ ಗೊತ್ತಿಲ್ಲ. ನೆಕ್ಸ್ಟ್ ಕ್ವೆಶನ್, ಅಕ್ಕ ಹೋಮ್ ಟೂರ್ ಮಾಡಿ. ನನಗೆ ಹೋಮ್ ಟೂರ್ ಮಾಡೋಕ್ಕೆ ಇಷ್ಟ ಇಲ್ಲ. ಈ ಈ ಥರ ಹೇಳ್ತಾ ಇರೋದಕ್ಕೆ I'm so sorry. ಯಾಕಂದರೆ ಸ್ವಲ್ಪ ಇವಾಗ ನಾವಿರೋ ಮನೆ ಚಿಕ್ಕದಾಗಿರೋದ್ರಿಂದ ನನಗೆ ನಿಮ್ಗೇನೋ ಅದರಿಂದ ಯೂಸ್ ಆಗುತ್ತೆ ಅಂತ ಅನ್ನಿಸ್ತಾ ಇಲ್ಲ. ಎಂತಕ್ಕಂದರೆ ನಾನು ನನ್ನ ಸ್ವಲ್ಪ ಚೆನ್ನಾಗಿರೋ ಮನೆಯಲ್ಲಿ ಅಥವಾ ಚೆನ್ನಾಗಿರೋ ಐಟಮ್ಸಿಂದ ಡೆಕರ್ ಮಾಡಿ ನಿಮಗೆ ಹೆಲ್ಪ್ಫುಲ್ ಆಗೋ ಥರ, ನಿಮಗೂ ನಿಮ್ಮ ಹೋಮ್ನ ಡೆಕರ್ ಮಾಡೋಕ್ಕೆ ಅಥವಾ ಚಂದ ತೋರೋಕ್ಕೆ ನೀವು ಮಾಡೋಕ್ಕೆ ಅದು ಹೆಲ್ಪ್ಫುಲ್ ಆಗಬೇಕು. ನನ್ನ ವೀಡಿಯೋನ ನೋಡಿ ಸುಮ್ಮ ಸುಮ್ಮನೆ ನಾನು ಇದು ಇಲ್ಲಿಟ್ಟಿದ್ದೀನಿ ಅದು ಅಲ್ಲಿಟ್ಟಿದ್ದೀನಿ ಅಂತ ತೋರ್ಸೋಕೆ ಇಷ್ಟ ಇಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ನಾನು ಡೆಕೋರ್ ಮಾಡೋ ಥರನೂ ಇಲ್ಲ, ಹಾಗಾಗಿ ನಾನು ಮಾಡಲ್ಲ. ಬಟ್ ನನ್ನ ಕಿಚನ್ ಆಗಿರ್ಬೋದು, ರೂಮ್ ಆಗಿರ್ಬೋದು, ನಾನು ಇನ್ ಫ್ಯೂಚರ್ ಡೇಸಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ಮಾಡ್ತೀನಿ. ಅದನ್ನು ಮಾಡಿದಾಗ ಖಂಡಿತವಾಗಿಯೂ ನಿಮ್ಮ ಹತ್ರ ನಾನು ಟ್ರಾನ್ಸ್ಫಾರ್ಮೇಷನ್ ವೀಡಿಯೋಸ್ನೆಲ್ಲ ಶೇರ್ ಮಾಡ್ತಾ ಹೋಗ್ತೀನಿ, ಓಕೆನಾ? So sorry for the home tour. In future ಡೇಸಲ್ಲಿ ನಾವೇನಾದರೂ ದೊಡ್ಡ ಮನೆಗೆ ಮೂವ್ ಆದರೆ ಮಾಡ್ಕೊಡ್ತೀನಿ. ಅಕ್ಕ ನಿಮ್ಮ ಊರು ಯಾವುದು? ನಮ್ಮ ಊರು ಜಡೆ ಮೈಸಂದ್ರ, ತುರುವೇಕೆರೆ ಹತ್ರ, ತುಮಕೂರು ಡಿಸ್ಟ್ರಿಕ್ಟ್ ತುರುವೇಕೆರೆ ತಾಲೂಕು ಹತ್ರ ಬರುತ್ತೆ. ಅದು ಅಪ್ಪ ಮನೆಯವರು. ಗಂಡ ಮನೆಯವರು ಬಂದು ಕುಂದಾಪುರ್, ಎಲ್ರಿಗೂ ಗೊತ್ತಿರೋ ಹಾಗೆ. ನಿಮ್ಮ ಲವ್ ಸ್ಟೋರಿ ಹೇಳಿ ಅಕ್ಕ. ಖಂಡಿತವಾಗಿಯೂ ಹೇಳ್ತೀನಿ. ಇದಕ್ಕೆ ಇನ್ನೊಂದು ವ್ಲಾಗೇ ಮಾಡಬೇಕು, ಸೊ ಹಾಗಾಗಿ ನೆಕ್ಸ್ಟ್ ವ್ಲಾಗ್ ಮಾಡಿದಾಗ ಹೇಳ್ತೀನಿ. ನೀವೇನು ವರ್ಕ್ ಮಾಡ್ತೀರಾ, ನಿಮ್ಮ ಕ್ವಾಲಿಫಿಕೇಷನ್ ಏನು, ಸ್ಯಾಲರಿ ಎಷ್ಟು? ಪ ಈ ಕ್ವೆಶನ್ ಅಂತೂ ಎಷ್ಟು ಸತಿ ಬಂದಿದೆ ಅಂತ ಕೇಳೋಕ್ಕೆ ಆಗಲ್ಲ. ನನ್ನ ಫ್ರೆಂಡ್ಸೆಲ್ಲ ಅಂತಾರೆ, ರಂಜಿತಾ ಪ್ಲೀಸ್ ಹೇಳ್ಬಿಡು ನಿಂದು ಏನು ಕ್ವಾ ಸಾರಿ ಏನು ಜಾಬ್ ಮಾಡ್ತಿದ್ಯಾ ಅಂತ, ಎಷ್ಟು ಕಾಮೆಂಟ್ಸ್ ಬರುತ್ತೆ ನಿನಗೆ ಅಂತ. Because ಏನೋ ಎಲ್ಲರೂ ನನ್ನ ವ್ಲಾಗ್ಸ್ನೆಲ್ಲ ನೋಡ್ತಿರ್ತಾರಲ್ಲ ನನ್ನ ಫ್ರೆಂಡ್ಸ್, ಹಾಗಾಗಿ. ಸೊ ನಾನು ಹೆಚ್ ಆರ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಒಂದು ಕಂಪನಿಯಲ್ಲಿ. ಆ್ಯಂಡ್ ನನ್ನ ಕ್ವಾಲಿಫಿಕೇಷನ್ ಬಂದು ನಾನು ಬಿ ಬಿ ಎನ ಕಂಪ್ಲೀಟ್ ಮಾಡ್ಕೊಂಡಿರೋವಂಥದ್ದು. ನನ್ನ ಎಕ್ಸ್ಪೀರಿಯನ್ಸ್ ಬೇಸ್ ಮೇಲೆ ಹೆಚ್ ಆರ್ ಮ್ಯಾನೇಜರ್ ಅಂದರೆ ನಾನು ಬಿ ಬಿ ಎಲ್ಲೂ ಹೆಚ್ ಆರ್ನೇ ಮಾಡಿದೆ. ಸೊ ಅದನ್ನು ಮುಗಿಸ್ಕೊಂಡು ಅದ್ರ ಮೇಲೆ ಟ್ರೈನಿಂಗ್ ಆಗಿ ನಾನು ತಕ್ಷಣಕ್ಕೆ ಫಸ್ಟ್ಗೆ ಹೋಗಿ ಹೆಚ್ ಆರ್ ಮ್ಯಾನೇಜರ್ ಆಗಿ ಕೂತಾಳಲ್ಲ, ನಾನು ಪಾರ್ಟ್ ಟೈಮ್ ಜಾಬಲ್ಲಿನೇ ಅಸಿಸ್ಟೆಂಟ್ ಹೆಚ್ ಆರ್ ಆಗಿ ಜಾಬ್ ಮಾಡಿಕೊಂಡು ಅರೌಂಡ್ ತ್ರೀ ಇಯರ್ಸ್ ಎಕ್ಸ್ಪೀರಿಯನ್ಸ್ ಆದಮೇಲೆ ಈಗ ನಾನು ಮ್ಯಾನೇಜರ್ ಆಗಿರೋವಂಥದ್ದು. ನಾನು ಓದ್ತಾನೆ ಜಾಬ್ ಮಾಡ್ತಾಯಿದ್ದೆ. ಆ್ಯಂಡ್ ನನ್ನ ಸ್ಯಾಲರಿ ನನ್ನ ಸ್ಯಾಲ್ರಿ ಕೇಳಬೇಡಿ. ಏನೋ ಎಲ್ರಿಗೂ ಇಷ್ಟು ಬರ್ತಾ ಇರ್ಬೋದು, ಇಷ್ಟು ಬರ್ತಾ ಇರ್ಬೋದು, ಇಷ್ಟು ಬರ್ತಾ ಇರ್ಬೋದು, ಬಟ್ ನನ್ನ ಹೊಟ್ಟೆ ಇರೋದು ಇಷ್ಟು, ನನ್ನ ಹೊಟ್ಟೆಗೆ ಇಷ್ಟು ಸಾಕು, ಓಕೆನಾ? ಇಷ್ಟು ಬರ್ತಾ ಇದೆ, ಇಷ್ಟು.
ನನ್ನ ಏಜ್ ಎಷ್ಟು? ಸಾರಿ, ನಿಮ್ಮ ಏಜ್ ಎಷ್ಟು ಅಂತ ಇದೆ, ನಾನು ಅದನ್ನ ನನಗೆ ಇದು ಮಾಡ್ಕೊಂಡು ಹೋಗ್ತೀನಿ. ನನ್ನ ಏಜ್ ಟ್ವೆಂಟಿ ತ್ರೀ. ನಾನು ಬಾರ್ನ್ ಇಯರ್ ಟೂ ತೌಸಂಡ್. ನೀವು ಎಲ್ಲಿ ಇರೋದು? ನಾವು ಬ್ಯಾಂಗ್ಳೂರಲ್ಲೇ ಇರೋದು. ಏರಿಯಾ ಹೇಳಬೇಕು ಅಂತ ಅಂದರೆ ನಾಯಂಡಹಳ್ಳಿ ಆಸುಪಾಸು, ಬನಶಂಕರಿ. ನೀವು ಯಾವಾಗ ಮದುವೆ ಆಗಿದ್ದು? ತಿಂಗಳ ಮೇಲೆ ಹತ್ತು ದಿನ ಆಗಿದೆ ಇವತ್ತಿಗೆ. ಸೊ ಯಾ, ನಾನು December fourth two thousand twenty ತ್ರೀಯಲ್ಲಿ ಮದುವೆ ಆಗಿದ್ದು. ಅಕ್ಕ, ನಿಮ್ಮದು ಎಷ್ಟು ವರ್ಷದ ಲವ್ ಸ್ಟೋರಿ? ನಂದು ಮೂರು ವರ್ಷದ ಲವ್ ಸ್ಟೋರಿ. ಮೂರು ವರ್ಷ ಕರೆಕ್ಟಾಗಿ ಮೂರನೇ ವರ್ಷಕ್ಕೆ ಬಿತ್ತು. ಅಂದರೆ ನಾವು two thousand twenty December third ಅವ್ರು ನನಗೆ ಪ್ರಪೋಸ್ ಮಾಡಿದ್ದು, ನಾನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದು. ಅವ್ರು ಮುಂಚೆಯಿಂದಾನೇ ಮಾಡ್ತಾಯಿದ್ರು, ಬಟ್ ಅಕ್ಸೆಪ್ಟ್ ಮಾಡ್ಕೊಂಡಿದ್ದು ಅವತ್ತು. ಅಂದರೆ ಅವರು ಅಫಿಷಿಯಲಾಗಿ ಅವತ್ತು ಪ್ರಪೋಸ್ ಮಾಡಿದ್ರು, ನಾನು ಅಫಿಷಿಯಲಾಗಿ ಅವತ್ತು ಒಪ್ಕೊಂಡೆ. ಆ್ಯಂಡ್ ಸೊ ಅವತ್ತು ಸ್ಟಾರ್ಟ್ ಆಗಿದ್ದು two thousand twenty three December fourth ನಮ್ಮದು ಮುಹೂರ್ತ ಇತ್ತು. ಸೊ ಯಾ, ಒನ್ ಡೇ ಅಲ್ಲಿ ಹಂಗಾಗೋಯ್ತು, because ನನಗೆ ಆ ದಿನ ಮುಹೂರ್ತ ಸಿಕ್ಕಿಲ್ಲ. That was a Sunday ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ನನ್ನ ಮದುವೆ ಮಂಡೇ ಸಿಕ್ಬಿಡ್ತು. ಯಾ, ನೀವು ಯಾಕೆ ಧರ್ಮಸ್ಥಳದಲ್ಲಿ ಮದುವೆ ಆದ್ರಿ? ಯಾಕೆ ಆಗಬಾರ್ದು ಅಲ್ವಾ? ಅದೊಂದು ಪುಣ್ಯಕ್ಷೇತ್ರ. ನಾವಿಬ್ರು ಮೊದಲು ಫಸ್ಟ್ ಲಾಂಗ್ ರೈಡ್ ಅಥವಾ ಔಟಿಂಗ್, ಡೇಟಿಂಗ್ ಏನಾದರೂ ಅಂದ್ಕೊಳ್ಳಿ, ಫಸ್ಟ್ ಟೈಮ್ ನಾವಿಬ್ರು ಹೋಗಿದ್ದು ಅಂತ ಅಂದರೆ ಧರ್ಮಸ್ಥಳಕ್ಕೆ. ಗೊತ್ತಿಲ್ಲ, ದೇವರೇ ಮೇ ಬಿ ಅಲ್ಲಿಗೆ ಕರ್ಕೊಂಡು ಫಸ್ಟ್ ನಾವು ಅಲ್ಲಿ ಹೋಗಿ ಕೇಳ್ಕೊಂಡು ಬಂದಂಗೆನೇನೆ ನಮ್ಮಿಬ್ರನ್ನ ಅಲ್ಲೇ ಕರ್ಸಿ ಕೂಡಿಸಿ ಅವ್ರಿಗೆ ಅವ್ರು ಅನ್ ಅಂದರೆ ನಾವು ಅವ್ರು ನನ್ನ ಛೀ ನಾವು ಅವ್ರ ಹತ್ರ ಈಸ್ಕೊಂಡಂಥ ಮಾತು, ಅಪ್ಪ ನಮ್ಮಿಬ್ರನ್ನ ಒಂದು ಮಾಡಿ ಕೊಡಿ ಅನ್ನೋ ಮಾತನ್ನ ಉಳಿಸಿ ಕಳ್ಸಿದ್ರು ಅಂತ ನಾನು ನಮ್ಮಿಬ್ಬರ ಭಾವನೆ, ನಂಬಿಕೆ ಕೂಡ. ಸೊ ಯಾ, ನಮ್ಮಿಬ್ರಿಗೂ ಅಲ್ಲಿ ಆಗಬೇಕು ಅಂತ ಇಷ್ಟ ಆಯಿತು ಅದೇ ದೇವಸ್ಥಾನದಲ್ಲಿ. ಸೊ ಆದ್ವಿ. ನಮ್ಮಿಬ್ರಿಗೂ ಸ್ವಲ್ಪ ದೇವರು ಪೂಜೆ ಪುನಸ್ಕಾರ ಇದೆಲ್ಲ ಸ್ವಲ್ಪ ಭಯ ಭಕ್ತಿ ಎಲ್ಲ ಜಾಸ್ತಿ. ಇಂಥ ವಿಷಯದಲ್ಲಿ ನಾವು ತುಂಬ ಜಾಸ್ತಿ ದೇವ್ರನ್ನ ನಂಬ್ತೀವಿ. ಸೊ ಹಾಗಾಗಿ ಧರ್ಮಸ್ಥಳದಲ್ಲಿ ಆಗಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಹಾಗಾಗಿ ಧರ್ಮಸ್ಥಳದಲ್ಲಿ ಆದ್ವಿ. ಆ್ಯಂಡ್ ರಿಸೆಪ್ಷನ್ನ ಕುಂದಾಪುರಲ್ಲಿ ಆಗ್ಬಿಟ್ವಿ, ಅದು ಇರಲಿ ಅಂತ. How did you convince your parents for marriage? Love marriage ಅಂದಮೇಲೆ ಸ್ವಲ್ಪ ಮನಸ್ತಾಪಗಳು, ಬೇಜಾರು ಎಲ್ಲ ಇರುತ್ತೆ. ಬಟ್ ನಮ್ಮ ತಲೆಯಲ್ಲಿ ಇದ್ದಿದ್ದು ಒಂದೇ, ನಾವೇನೇ ಆಗಲಿ ಎಷ್ಟೇ ವರ್ಷ ಆಗಲಿ, ನಮ್ಮ ಅಪ್ಪ ಅಮ್ಮಂಗೆ ನಿಜವಾಗ್ಲೂ ಎರಡೂ ಅಪ್ಪ ಎರಡು ಕಡೆಯಿಂದನೂ, ಅವ್ರ ಮನೆಯಿಂದನೂ ನಮ್ಮ ಮನೆಯಿಂದನೂ, ಇಬ್ಬರು ಮನೆ ಪೇರೆಂಟ್ಸ್ಗೂ ಮನಸ್ಫೂರ್ತಿಯಾಗಿ ಖುಷಿಯಾಗಿ ಒಪ್ಪಿಸಿನೇ ಆಗಬೇಕು ಅಂತ. ನಾವು ಯಾವುದೇ ರೀತಿ ಜೋರು ಜಗಳಗಳಾಗಲಿ, ಜೋರು ಹೊಡೆದಾಟಗಳು ಏನು ಮಾಡ್ಕೊಳ್ಲಿಲ್ಲ. ಅವರು ನಮ್ಮನ್ನ, ನಿತಿನ್ ಅವ್ರ ಮನೆಯವರೆಲ್ಲ ನನ್ನ ನೋಡಿದ್ರು, ನನ್ನ ಬಿಹೇವಿಯರ್ ಆಗಿರ್ಬೋದು, ಮೂರು ವರ್ಷದಿಂದ ನನ್ನ ನಡವಳಿಕೆ ಪ್ರತಿಯೊಂದನ್ನು ನೋಡಿ ನಾನು ಹೇಗಿದ್ದೀನಿ, ನಾನು ಹೇಗೆ ಎಲ್ರ ಜೊತೆ ಬೆರಿತೀನಿ ಎಲ್ಲದನ್ನು ನೋಡಿದ್ರು. ಅವರೆಲ್ರಿಗೂ ಅವ್ರ ಮನೆಯವರು ಅಷ್ಟೇ ಅಲ್ಲದೆ ಇಡೀ ಕುಟುಂಬ ನೋಡಿತ್ತು ನನ್ನನ್ನು. ಆ್ಯಂಡ್ ನಮ್ಮನೇಲೂ ಅಷ್ಟೇ ನಿತಿನ್ ಅವ್ರನ್ನ ತುಂಬ ಕ್ಲೋಸ್ ಆಗಿ ನೋಡಿದ್ದಾರೆ. ನಮ್ಮ ಕಷ್ಟದ ಕಾಲದಲ್ಲಾಗಿರ್ಬೋದು, ಪ್ರತಿ ಟೈಮಲ್ಲೂ ಅವ್ನ ಯಾವ್ಯಾವ ಇದರಲ್ಲಿ ಹೇಗೆ ರಿಯಾಕ್ಟ್ ಮಾಡ್ತಾರೆ ಪ್ರತಿಯೊಂದನ್ನು ನೋಡಿನೇ ಅವ್ರಿಗೆ ಒಪ್ಪಿಗೆ ಆಯಿತು. ನಾನು ರೈಟ್ ಚಾಯ್ಸ್ ಅಂತ ಅವ್ರಿಗೆ ಅನಿಸ್ತು, ಇವ್ರ ಮನೇಲೂ ನಾನು ಇವ್ರಿಗೆ ರೈಟ್ ಚಾಯ್ಸ್ ಅಂತ ಅನ್ಸಿನೇ ಒಪ್ಕೊಂಡ್ರು. ಸೊ ಇದನ್ನ ಕಂಪ್ಲೀಟ್ ಡೀಟೇಲ್ಸ್ನ ನನ್ನ ಲವ್ ಸ್ಟೋರಿ ವ್ಲಾಗ್ಸಲ್ಲಿ ಹಾಕ್ತೀನಿ. Then the next question, ನೀವು ಯಾವ ಕ್ಯಾಸ್ಟ್? ನಿತಿನ್ ಅವರು ಬ್ರಾಹ್ಮಣ್ಸಾ? ಈ ಕ್ವೆಶನ್ ಬಂದು ಏಂತಕ್ಕೆ ನೀವು ಕೇಳಿದ್ದೀರಾ ಅಂತ ನನ್ಗನ್ಸುತ್ತೆ ಅಂದರೆ, ನಿತಿನ್ ಅವ್ರ ಹತ್ರ ಜನ್ವಾರ ಹಾಕಿದ್ದಾರೆ. ನಿತಿನ್ ಅವ್ರು ಜನ್ವಾರ ಹಾಕಿರೋದ್ರಿಂದ ಅದರ ಅನ್ಕೊಂತಾರೆ. ಸೊ ಯಾ, ಅದು ಕಾಮನ್ ಅನ್ಸೋದು, ಜನ್ವಾರ ಹಾಕೋರೆಲ್ಲ ಏನೋ ಬ್ರಾಹ್ಮಣ್ಸ್ ಅನ್ನೋ ಥರ. ಜನರಲಿ ಅವರೇ ಜಾಸ್ತಿ ಹಾಕೋದನ್ನ ನಾವು ನೋಡಿರ್ತೀವಿ. ನನಗೂ ಸ್ಟಾರ್ಟಿಂಗಲ್ಲಿ ಇದೇ ಡೌಟ್ ಇತ್ತು, ಟು ಬಿ ಫ್ರ್ಯಾಂಕ್. ನಾನು ಕೇಳಿದ್ದೆ ಕೂಡ ನಿಮ್ಮ ಕ್ಯಾಸ್ಟ್ ಯಾವುದು ಅಂತ. ಸೊ ನಾನು ನಾನ್ ವೆಜ್ ತಿನ್ನೋರಲ್ಲ, ಸೊ ಹಾಗಾಗಿ. And a big no for Nitin is Brahmins ಅಂತ ಕೇಳಿರೋದಕ್ಕೆ. ಆ್ಯಂಡ್ ನಾನು ಬಂದು ಗೌಡಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿರೋವಂಥದ್ದು, ನಿತಿನ್ ಅವ್ರು ಬಂದು ಗಾಣಿಗಾಸ್. ಈಗ ನಾನು ಮ್ಯಾಣ್ತಿ, ನಾನು ಗೌಡ್ತಿ ಅಲ್ಲ ಮ್ಯಾಣ್ತಿ ಆಗಿದ್ದೀನಿ. ಆ್ಯಂಡ್ ನಿಮಗೆ ಯೂಟ್ಯೂಬಿಂದ ಎಷ್ಟು ಅಮೌಂಟ್ ಬರ್ತಿದೆ? Big zero, no amount yet. ಬಂದಾಗ ಖಂಡಿತವಾಗಿಯೂ ನಾನು ನಿಮಗೆ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಯಾವುದೇ ರೀತಿ ಅಮೌಂಟ್ ನನಗೆ ಬರ್ತಿಲ್ಲ, ಬರುತ್ತೆ ಇನ್ ಫ್ಯೂಚರ್ ಡೇಸಲ್ಲಿ. ಮಾನಿಟೈಸ್ ಆಗಿದೆ ಅಲ್ಲ, ಸೊ ಬರುತ್ತೆ. ನಿಮ್ಮ ಸ್ಕಿನ್ ಕೇರ್ ರುಟೀನ್ ಮಾಡಿ, ಖಂಡಿತವಾಗಿಯೂ ಮಾಡ್ತೀನಿ. ಇದನ್ನು ಕೂಡ ತುಂಬ ಜನ ನನ್ನ ಕೇಳ್ತಾ ಇದ್ದೀರಾ. ಹೌದು, ನೀವೆಲ್ಲರೂ ಮುಂಚೆ ನೋಡಿರೋ ಹಾಗೆ ನನ್ನ ಮುಖ ಅಷ್ಟು ಗ್ಲೋ ಇರಲಿಲ್ಲ, ಡ್ರೈ ಡ್ರೈ ಇತ್ತು. ನಾನು ಹೇಗೆ ನನ್ನ ಫೇಸ್ನ ಸ್ವಲ್ಪ ಗ್ಲೋ ಆಗಿ ಮಾಡ್ಕೊಂಡೆ ಅನ್ನೋದನ್ನು ಹೇಳ್ತೀನಿ. ಆ್ಯಂಡ್ ಆಲ್ಸೋ ಮಾರ್ಕ್ಸ್ ಇರೋದು ಎಂತಕ್ಕೆ ಅಂದರೆ ನನ್ನ ಮದುವೆಯ ಮೇಕಪ್ ಎಫೆಕ್ಟ್, ಹಾಗೆ ನಂದು ಅಲ್ಲಿ ನೀರು ಇಲ್ಲಿ ನೀರು ಸುತ್ತಿ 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 ಏನೋ, ಮತ್ತು ನಾನು ತುಂಬ ಲಾಂಗ್ ಗಾಡಿ ಓಡಿಸ್ತೀನಿ ಎವ್ರಿ ಡೇ, ತುಂಬ ಟ್ರಾಫಿಕಲ್ಲಿ ಧೂಳಲ್ಲಿ. ಸೊ ಹಾಗಾಗಿ ಹಿಂಗಾಗಿದೆ. ಬಟ್ ಯಾ, ಖಂಡಿತವಾಗಿಯೂ ನಾನು ನಿಮಗೆ ನನ್ನ ಸ್ಕಿನ್ ಕೇರ್ ರುಟೀನ್ ಇಷ್ಟೆಲ್ಲ ಆದ್ರೂ ಗ್ಲೋ ಆಗಿದೆ ಹೇಗೆ ಅನ್ನೋದನ್ನು ಖಂಡಿತವಾಗಿಯೂ ಹೇಳ್ತೀನಿ, ನಿಮಗೆ ಯೂಸ್ಫುಲ್ ಆಗಲಿ. ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀರಾ ಡೈಲಿ? ನಾನು ಆಲ್ರೆಡಿ ತೋರಿಸಿದ್ದೀನಿ. ತುಂಬ ಸಿಂಪಲ್ ಆಗಿ ನಾನು ಎವ್ರಿ ಡೇ ಮೇಕಪ್ ಪ್ರಾಡಕ್ಟ್ಸ್ನ ಯೂಸ್ ಮಾಡುವಂಥದ್ದು. ಆ ವ್ಲಾಗ್ನ ನೋಡಿಲ್ಲ ಅಂದರೆ ಬೇಗ ಹೋಗಿ ಚೆಕ್ ಮಾಡಿ. ನಂದು first year sorry first month marriage anniversary ಆ ವ್ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ನಾನು ಯಾವ್ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಯಾ, ಇನ್ನೂ ಇನ್ ಡೀಟೇಲ್ ಬೇಕು ಅಂತ ಅಂದರೆ ಅದನ್ನು ಕೂಡ ಸ್ಕಿನ್ ಕೇರ್ ರುಟೀನ್ ಜೊತೆಗೆ ಹಾಕೊತೀನಿ, ಓಕೆನಾ? ಓಕೆ, ಯಾವ ಸಂಪ್ರದಾಯ ಪ್ರಕಾರ ನೀವು ಮದುವೆ ಆದ್ರಿ? ಗಾಣಿಗ ಅವರು ಮಾಡ್ತಾರಲ್ಲ ಅದೇ ಸಂಪ್ರದಾಯ, ಹಿಂದೂ ಸಂಪ್ರದಾಯ ಅಂತ ಹೇಳ್ಬೋದು. ಬಟ್ ಅವ್ರ ಸೈಡ್ ಯಾವ ಥರ ಮಾಡ್ತಾರೆ ಆ ಥರ. Because ಈ ಕ್ವೆಶನ್ ಮೇ ಬಿ ನಿಮ್ಗೆ ಅನ್ಸಿರ್ಬೋದು, ಇಂಟರ್ ಕ್ಯಾಸ್ಟ್ ಅಲ್ಲ ನೀವಿಬ್ರು, ಸೊ ಹಾಗಾಗಿ ಗೌಡಸ್ ಥರ ಮಾಡಿದ್ರೆ ಆ ಥರ ಮಾಡಿದ್ರ ಅಂತ. ನಮಗೂ ಅಂತೂ ಮದುವೆ ದಿನ ಫುಲ್ಲು ಏನು ಮಾಡ್ತಾವ್ರಿ ಇವರು ಇದೇ ಅನಿಸ್ತಿತ್ತು, ಇನ್ನೇನು ಇಲ್ಲ. A big question mark question mark everywhere ಗೊತ್ತಾ? ಏನಂದ್ರೆ ಏನೋ ಅರ್ಥ ಆಗ್ತಿಲ್ಲ. ನಮ್ಮ ಅಪ್ಪ ಅಮ್ಮಂಗಂತೂ ನನಗೆ ಅಯ್ಯೋ ಪಾಪ ಅಂತ ಅನಿಸ್ತಾ ಇತ್ತು ಅವ್ರನ್ನ ನೋಡ್ತಾ ನೋಡ್ತಾ ನೋಡ್ತಾ, because I don't know anything. ಅವ್ರು ಏನೋ ಹಾಕು ಅಂತಿದ್ದಾರೆ, ಬರ್ತಾ ಇಲ್ಲ. ಬಟ್ ಅಲ್ಲಿ ಭಟ್ರಿಗಂತೂ ಫುಲ್ ಕೋಪ ಬರ್ತಿದ್ದು, ಇವ್ರಿಗೆ ಎಷ್ಟು ಸತಿ ಹೇಳ್ಬೇಕು, ಇವ್ರಿಗೆ ಭಾಷೆ ಬರಲ್ಲ, ಅವ್ರಿಗೆ ಅರ್ಥ ಆಗಲ್ಲ, blah blah blah. But yeah, ನಮಗೂ ಏನೂ ಗೊತ್ತಿರಲಿಲ್ಲ. ನಾವು ಮದುವೆ ಆಗಿದ್ದು ಹಿಂದೂ ಸಂಪ್ರದಾಯ, ನಿತಿನ್ ಅವ್ರ ಕ್ಯಾಸ್ಟ್ ಹೇಗಿದೆ ಆ ಥರ. ನೆಕ್ಸ್ಟ್, ಕುಂದಾಪುರ ಯಾರ ಊರು? ನನ್ನ ಗಂಡನ ಊರು, ನಿತಿನ್ ಅವರ ಊರು. ಸ್ವಾತಿ ಅಕ್ಕ ನಿಮ್ಗೆ ಹೇಗೆ ಪರಿಚಯ, ನಿಮಗೆ ಏನಾಗಬೇಕು ಅಂತ ಕೇಳಿದ್ರೆ, ಸ್ವಾತಿ ಅಕ್ಕ ಅವರು ಆಲ್ರೆಡಿ ಹೇಳಿರೋ ಹಾಗೆ ಅವರು ನಮಗೆ ಗೋವಾದಲ್ಲಿ ಸಿಕ್ಕಿದ್ದು. ನಮ್ಮಿಬ್ಬರು ಫಸ್ಟ್ ಲವ್ ಆನಿವರ್ಸರಿಗೆ ನಾವು ಗೋವಾಗೆ ಹೋಗಿದ್ವಿ December third of two thousand twenty ಒನ್ನಲ್ಲಿ. ಸೊ ಅವಾಗ ಅವ್ರು ನಮಗೆ ಪರಿಚಯ ಆಗಿದ್ದು. ಅಕ್ಕಪಕ್ಕ ಟೇಬಲ್ ಕೂತಿದ್ವಿ. ಸೊ ನಾವು ಕನ್ನಡ ಸಾಂಗ್ಸ್ ಕೇಳ್ತಿದ್ವಿ, ಅವರು ಕನ್ನಡ ಹಾಕಿ ಅಂತ ಕೇಳ್ತಾ ಇದ್ರು. ಅಲ್ಲಿ ನಾವು ಕನ್ನಡ ಸಾಂಗಿಗೋಸ್ಕರ ಡಿ ಜೆ ಜೊತೆ ಜಗಳ ಆಡ್ತಾ ಇದ್ವಿ. ಆ ಟೈಮಲ್ಲಿ ಫ್ರೆಂಡ್ ಆಗಿರೋವಂಥದ್ದು. ಅದಾದ್ಮೇಲೆ ನಮ್ಮ ಬಾಂಡ್ ತುಂಬಾನೇ ಚೆನ್ನಾಗಿದೆ. ಫ್ರೆಂಡ್ಸ್ ಥರ ಇದ್ವಿ, ಇವಾಗ ಫ್ಯಾಮಿಲಿ ಥರ ಆಗಿದ್ದೀವಿ. Excuse me, yeah excuse me, sorry. ಈಗ ನಾವು ಫ್ಯಾಮಿಲಿ ಥರ ಆಗಿದ್ದೀವಿ ಅಷ್ಟೇ, ಹಾಗೆ ಪರಿಚಯ. ನಾವು ಅಣ್ಣ ಅತ್ತಿಗೆ ಅಂತ ಪ್ರೀತಿಯಿಂದ ಕರೆಯುವಂಥದ್ದು ಅವರಿಬ್ಬರನ್ನ. ಮದುವೆಗೆ ಎಷ್ಟು ಖರ್ಚಾಯಿತು ಹೇಳಿ. ನಾವು ಕೋಟ್ ಮಾಡಿದ್ದೆ ಒಂದು, ಅಲ್ಲಿ ಆಗಿದ್ದೆ ಒಂದು. ಅದಕ್ಕಾಗಿಯೇ ನಮ್ಮಲ್ಲಿ ಒಂದು ಗಾದೆ ಇದೆಯಲ್ಲ, ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತ. ಅದಂತೂ ಪ್ರೂವ್ ಆಗೋಯ್ತು. ಅವ್ರ ಕಡೆಯಿಂದನೂ ಸುಮಾರು ಖರ್ಚಾಯಿತು, ನಮ್ಮ ಕಡೆಯಿಂದನೂ ಸುಮಾರು ಖರ್ಚಾಯಿತು. ಎಕ್ಸಾಕ್ಟಾಗಿ ನಾನು ಅದನ್ನ ಹೇಳಿದ್ರೆ ಚೆನ್ನಾಗಿರಲ್ಲ, ಬಟ್ ಇಬ್ಬರೂ ಕಡೆಯಿಂದ ಮದುವೆಗೆ ನಾವು ತೀರಾ ಸಿಂಪಲಾಗೆ ಮಾಡ್ಕೊಂಡಿದ್ದು ಹಂಗೆ ಹೇಳೋಕ್ಕೋದ್ರೆ. ಬಟ್ ನೋಡೋಕ್ಕೋದ್ರೆ ಇನ್ನೂ ಕಮ್ಮಿ ಆಗ್ತಿತ್ತೇನೋ, ಬಟ್ ಜಾಸ್ತಿ ಅಂದರೆ ನಾವು ಅಂದ್ಕೊಂಡಂಗೆ ಕಮ್ಮಿ ಆಗ್ತಿತ್ತೇನೋ. ಬಟ್ ಎಲ್ಲದೂ ನಾವು ಕೋಟ್ ಮಾಡಿದ್ಕಿಂತ ಪ್ರೈಸ್ ಕಮ್ಮಿನೇ ಇದ್ರೂ ಓವರ್ ಆಲ್ ಹೋದಾಗ ಜಾಸ್ತಿ ಆಯಿತು. ದುಡ್ಡು ಎಲ್ಲೆಲ್ಲಿ ಹೋಯ್ತು ಎಲ್ಲೆಲ್ಲಿ ಬಂತು ಅಂತ ಗೊತ್ತಾಗಲಿಲ್ಲ. ಮೇ ಬಿ ನಮಗೆ ಪ್ರಾ ಪ್ರಾಪರ್ ಪ್ಲ್ಯಾನಿಂಗ್ ಇರಲಿಲ್ಲ. ನಾವು ಯಾವುದಕ್ಕೆ ಎಷ್ಟೆಷ್ಟು ಬೇಕು ಅಂತ ಕೋಟ್ ಮಾಡೋದು, ಯಾವ್ದು ಯಾವ್ದನ್ನ ಹೆಂಗೆ ಹೆಂಗೆ ತರಬೇಕು ಅನ್ನೋದನ್ನ ಮತ್ತು ಹೆಂಗೆ ಹೆಂಗೆ ಮ್ಯಾನೇಜ್ ಮಾಡಬೇಕು ಅನ್ನೋದನ್ನ ಕೋಟ್ ಮಾಡ್ಕೊಂಡಿರಲಿಲ್ಲ ಅಥವಾ ಪ್ಲ್ಯಾನ್ ಮಾಡಿರಲಿಲ್ಲ. ಸೊ ಅಲ್ಲಿ ನಾವು ಎಡವಿದ್ವಿ. ಅಪ್ರಾಕ್ಸಿಮೇಟ್ಲಿ ಅರೌಂಡ್ ಗೋಲ್ಡ್ ಅದು ಇದು ಎಲ್ಲ ಸೇರಿ ಗೋಲ್ಡ್ನ ಬಿಟ್ಟು ನಮಗೆ ಅರೌಂಡ್ ಟೆನ್ ಲ್ಯಾಕ್ಸ್ ಆಗಿದೆ. ಇನ್ಕ್ಲೂಡಿಂಗ್ ಗೋಲ್ಡ್ ನಮಗೊಂದು ಟ್ವೆಂಟಿ ಲ್ಯಾಕ್ಸ್ ಆಗಿದೆ ಅಷ್ಟೇ. ಸಾರಿ, ಅಷ್ಟೊಂದು. ಓಕೆ, ಪ್ರೀ ವೆಡ್ಡಿಂಗ್ ಶೂಟ್ಗೆ ಎಷ್ಟಾಯಿತು? ನಮ್ಮದು ಪ್ರೀ ವೆಡ್ಡಿಂಗ್ ಶೂಟ್ಗೆ ಬರೀ ಕಾಸ್ಟ್ಯೂಮಿಗೆ ದುಡ್ಡು ಹಾಕಿದ್ದೀವಿ ಬಿಟ್ಟರೆ ನಾವು ಯಾವ ಜಾಗಕ್ಕೆ ಹೋದ್ವಿ ಅಲ್ಲ, ಲೊಕೇಶನ್ ರೀಚ್ ಆಗೋಕ್ಕೆ, ಅಲ್ಲಿ ತಿನ್ನೋಕ್ಕೆ ಉಣ್ಣೋಕ್ಕೆ ಅಷ್ಟೇ ಖರ್ಚು ಬಿಟ್ಟರೆ ಏನೂ ಇಲ್ಲ. Because ಇದೆಲ್ಲ ನಮಗೆ ಶೂಟ್ ಮಾಡಿ ಕೊಟ್ಟಿದ್ದು, ಎಡಿಟ್ ಮಾಡಿ ಕೊಟ್ಟಿದ್ದೆಲ್ಲ ನಮ್ಮ ಭಾವ ಅವರೇ ಮಾಡಿದ್ದು ಅಂಥದ್ದು. ಭಾವ ಅಂದರೆ ನಿತಿನ್ ಅವ್ರ ಕಸಿನ್ ಅಭಿ ಅಂತ ನೀವೆಲ್ಲ ನೋಡಿರ್ತೀರ. ಸೊ ಅವರೇ ಮಾಡಿದ್ದು. ಸೊ ಪ್ರೀ ವೆಡ್ಡಿಂಗ್ ಶೂಟಿಗೆ ನಾವೇನು ದುಡ್ಡು ಹಾಕಲಿಲ್ಲ, because we are running out of money. ನಮಗೆ ಮದುವೆಗೆ ಮತ್ತು ಫ್ಯೂಚರ್ಗೋಸ್ಕರ ದುಡ್ಡನ್ನ ಎತ್ತಿಡಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಸೊ ಹಾಗಾಗಿ ಮಾಡಲಿಲ್ಲ. ನಿಮ್ಮ ಚಾನಲ್ ಮಾಡಿ ಮಾನಿಟೈಸ್ ಆಗಿದೆಯಾ? ಎಸ್, ಡೆಫಿನೆಟ್ಲಿ ಆಗಿದೆ. ಆಗಿ ಮದುವೆಗೆ ಮುಂಚೆನೇ ಆಯಿತು, ಚಾನಲ್ ಮಾನಿಟೈಸ್ ಆಗಿತ್ತು. How will you manage job, YouTube, household work and other things too?
ಯಾ ಕಷ್ಟ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇಷ್ಟ ಆಗಿದ್ದು ಬೇಕು ಅಂದರೆ ಕಷ್ಟ ಆದರೂ ಪಡ್ಕೊಬೇಕು ಅಂತ ಅಂತಾರೆ. ಸೊ ಎಲ್ಲದನ್ನು ಪ್ರೀತಿಯಿಂದ ಗೆಲ್ಲಬೇಕು ಅಂತ ಅನ್ನೋದು ನನಗೆ ಗೊತ್ತಿರೋ ಅಂಥದ್ದು. ಸೊ ಹಾಗಾಗಿ ಎಲ್ಲದನ್ನು ಇಷ್ಟಪಟ್ಟು ಮಾಡಿದ್ರೆ ಎಲ್ಲದೂ ಜಯಿಸ್ಬೋದು ಅನ್ನೋ ನಂಬಿಕೆ ನನಗಿದೆ. ಸೊ ಹಾಗಾಗಿ ಯೂಟ್ಯೂಬ್ ಅದೇ ನೀವುಗಳು ನೋಡ್ದಿರೋ ಹಾಗೆ ಆರಾಮಾಗಿ ಬೆಳಗ್ಗೆ ನನ್ನ ಪಾಡಿಗೆ ನಾನೇನು ಕೆಲಸ ಮಾಡ್ತಿರ್ತೀನಿ, ಶೂಟ್ ಮಾಡೋಕ್ಕೆ ಅಂತ ಟ್ರೈಪೋಡ್ ಸೆಟ್ ಮಾಡಿ ಲೈಟಿಂಗ್ಸ್ ಎಲ್ಲ ಸೆಟ್ ಮಾಡಿಬಿಟ್ಟು ಬಿಟ್ಬಿಟ್ಟು ನನ್ನ ಪಾಡಿಗೆ ನಾನು ಅಡುಗೆ ಮಾಡ್ಕೊತೀನಿ. ಆ್ಯಂಡ್ ಇದನ್ನೇ ಮುಗಿಸ್ಕೊಂಡು ನಾನು ಕೆಲಸಕ್ಕೂ ಹೋಗ್ತೀನಿ. ಮನೆ ಕೆಲಸದಲ್ಲಿ ಅಮ್ಮ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡ್ತಾರೆ. ನಾನು ಜಾಸ್ತಿ ಏನೂ ಮಾಡೋಕ್ಕೆ ಹೋಗಲ್ಲ, ಅಮ್ಮನೇ ಆಲ್ಮೋಸ್ಟ್ ಎಲ್ಲ ಮಾಡ್ತಾರೆ. ಅಮ್ಮ ಇಲ್ಲ ಅಂತ ಅಂದರೆ ನನಗೆ ನನ್ನ ಬಲಾನೇ ಇಲ್ಲ ಅನ್ನೋ ಥರ ಹೋಗ್ಬಿಡುತ್ತೆ. ಸೊ ಯಾ ಮನೆಗೆ ಬಂದಮೇಲೂ ಅಷ್ಟೇ, ನೈಟ್ ಮಲ್ಕೊಳ್ಳುವಾಗ ಅರೌಂಡ್ ಒಂದು twelve o'clock one o'clock ಆಗುತ್ತೆ ಕೆಲವೊಮ್ಮೆ ನಾನು ಎಡಿಟಿಂಗ್ ಮುಗ್ಸೋಕ್ಕೆ. ಸೊ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದೊಳೋದ್ರಿಂದ ನಿದ್ರೆ ಸಾಲಲ್ಲ ಬಿಟ್ಟರೆ ಎಲ್ಲದನ್ನು ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಕಷ್ಟ ಆದರೂ ಪರವಾಗಿಲ್ಲ, ನನಗೆ ಬೇಕಾಗಿರೋದನ್ನ ನಾನು ಮಾಡ್ತೀನಿ. How is your life after marriage? ನಿಜ ಹೇಳ್ಬೇಕಂದ್ರೆ ಎಷ್ಟೊಂದು ಜನ ಕ್ವೆಶನ್ನ ನನಗೆ ಲೈವಾಗೂ ಕೇಳ್ತಿರ್ತಾರೆ, ಫ್ಯಾಮಿಲಿಯವರು ಫ್ರೆಂಡ್ಸ್ ಅವರೆಲ್ಲ, ಮದುವೆ ಆದಮೇಲೆ ಹೇಗಿದೆ ನಿನ್ನ ಲೈಫ್ ಅಂತ. ತುಂಬ ಚೆನ್ನಾಗಿದೆ. ನಾವು ಸ್ಟಾರ್ಟಿಂಗಲ್ಲಿ ಲವ್ ಮಾಡುವಾಗ ಇಬ್ಬರು ಹೆಂಗೆ ಸಲ್ ಇಬ್ರನ್ನ ಒಬ್ರನ್ನೊಬ್ರು ಹೊಸ ಲವಲ್ಲಿ ಪ್ಯಾಂಪರಿಂಗ್ ಮಾಡ್ತಿದ್ವಿ, ನಿಬ್ಬ ನಿಬ್ಬಿ ಅಂತ ಅಂತಾರೆ ಸ್ವಲ್ಪ ಇದಾಗಿ ಕಾಮಿಡಿಯಾಗಿ ಹೇಳಕ್ ಹೋದ್ರೆ. ಆ ಥರ ಇಬ್ಬರು ಒಬ್ರಿಗೊಬ್ರು ಜಾಸ್ತಿ ಪ್ಯಾಂಪರ್ ಮಾಡ್ತೀವಿ. We love each other more. So ಈ ಥರ ಇಬ್ಬರು ತುಂಬ ಚೆನ್ನಾಗಿದ್ದೀವಿ, ಅದ್ರಲ್ಲಿ ಏನು ತೊಂದರೆ ಇಲ್ಲ. ಚೆನ್ನಾಗಿ ಹೋಗ್ತಿದೆ ಮದುವೆ ಜೀವನ. ಬನ್ನಿ. ಹಾಂ, ಆಗಲೇ ಬಂದೆ, ನೀವು ಮಲಗಿದ್ರಿ, ಅದಕ್ಕೆ ವಿಡಿಯೋ ಮಾಡೋಣ ಅಂತ ಅಂದೆ. ಸೊ ಯಾ ಹಾಂ ಯಾ ನೆಕ್ಸ್ಟ್ ಕ್ವೆಶನ್ ಬಂದು, ಯಾಕೆ ನೀವು ಸಡನ್ನಾಗಿ ವೆಯ್ಟ್ ಗೇನ್ ಆದ್ರಿ? ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳ್ಕೊಂಡಿರೋ ಹಾಗೆ ನನಗೆ ಸ್ವಲ್ಪ ಹೆಲ್ತ್ ಡಿಸೀಸ್ ಇದೆ, ಹಾಗಾಗಿ ನಾನು ಮೆಡಿಕೇಶನ್ಸಲ್ಲಿ ಇದ್ದಿದ್ದರಿಂದ ವೆಯ್ಟ್ ಗೇನ್ ಆಗಿದ್ದೀನಿ. ಸೊ ಇವಾಗ ಸರಿ ಹೋಗ್ತಾ ಇದೆ, not an issue, ಏನೋ ಪ್ರಾಬ್ಲಮ್ ಇಲ್ಲ. She is your mom or your mother in law? ಅವರು ನಮ್ಮ ಅತ್ತೆನೇನೆ, ಅಮ್ಮ ಅಲ್ಲ. ನಾನು ಅಮ್ಮ ಅಂತ ಅವ್ರನ್ನ ಪ್ರೀತಿಯಿಂದ ಕರೆಯೋದು ಆ ಥರ. ಅವರು ಇಲ್ಲೇ ನಿಂತಿದ್ದಾರೆ ಈಗ. ಸೊ ಯಾ ಅವರು ನನಗೆ ಅತ್ತೆನೇ, ಅಮ್ಮ ಅಲ್ಲ. ಯಾ ಅತ್ತೆ ಮದರ್ ಇನ್. ಒಳ್ಳೆ ಜಾಬಲ್ಲಿ ಇದ್ದೀರಾ, ಒಂದು ದೊಡ್ಡ ಮನೆ ಮಾಡ್ಕೊಬೋದಲ್ವಾ? ಹೌದಲ್ವಾ, ಒಳ್ಳೆ ಜಾಬಲ್ಲಿ ಇದ್ದೀವಿ, ದೊಡ್ಡ ಮನೆ ಮಾಡ್ಕೋಬೋದು. ಆದ್ರೆ ಸ್ವಂತ ಮನೆ ಅಲ್ವಾ, ಹೆಂಗ್ ಬಿಟ್ಕೊಡ್ಲಿ? ಸ್ವಂತ ಮನೆ ಬಿಟ್ಬಿಟ್ಟು ಎಲ್ಗೋಗೋದು? ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಇದ್ದು ಮನೆ ಕಟ್ಬಿಟ್ಟು ಮದುವೆ ಆಗೋಣ ಅಂತ ಅಂದ್ಬಿಟ್ಟು, ಬಟ್ ನಮ್ಮ ಮನೇಲಿ ಬಿಡಲಿಲ್ಲ, ಬೇಗ ಮದುವೆ ಮಾಡಿಸ್ಬಿಟ್ರು. ಹಂಗಾಗಿ ಮನೆ ಕಟ್ಟೋ ಪ್ಲ್ಯಾನ್ ಮುಂದೆ ಹೋಯಿತು. ಸೊ ಯಾ ಇನ್ ಫ್ಯೂಚರ್ ಡೇಸಲ್ಲಿ ನೋಡೋಣ. ನನ್ನ ನಮ್ಮಿಬ್ರದ್ದಾಗಿರ್ಬೋದು, ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಡಿಸಿಷನ್ಸ್ ಹೇಗಿದೆ ಅಂತ ಅಂದರೆ, ಸುಮ್ಮನೆ ಇವಾಗ ಮನೆ ಕಟ್ಟಬೇಕು ಅಂತ ನಿಂತ್ಕೊಂಡ್ರೆ, ಈಗ ತಾನೇ ಮದುವೆ ಮಾಡ್ಕೊಂಡಿರೋದ್ರಿಂದ ನಮ್ಮ ಹತ್ರ ಇದ್ದಿದ್ದು ಸೇವಿಂಗ್ಸ್ ಏನೇನಿತ್ತು ಎಲ್ಲದು ಕಂಪ್ಲೀಟ್ ಝೀರೋ ಆಗೋಗಿದೆ. ಅದ್ರ ಜೊತೆಗೆ ಸ್ವಲ್ಪ ಎಕ್ಸ್ಟ್ರಾನು ಹೋಗ್ಬಿಟ್ಟಿದೆ. ನಾವು ಅನ್ಕೊಂಡಿದ್ಕಿಂತ ಜಾಸ್ತಿ ಆಯ್ತಲ್ಲ, ಸೊ ಹಾಗಾಗಿ ಜಾಸ್ತಿ ಹೋಗಿರೋದ್ರಿಂದ ಸದ್ಯಕ್ಕೆ ನಮಗೆ ಮನೆ ಮಾಡ್ಕೊಳ್ಳೋಕ್ಕೆ, ಅಂದರೆ ಲೈಕ್ ಮನೆ ಕಟ್ಟೋಕ್ಕೆ ಕಷ್ಟ ಇದೆ. ನಾವು ಮತ್ತೆ ನಮ್ಮದು ಏನೇ ದುಡ್ಡು ಮದುವೆ ಖರ್ಚು ಮಾಡಿದ್ವಿ ಅದನ್ನೆಲ್ಲ ರಿವ ರಿಕವರ್ ಮಾಡಿಕೊಂಡು ಮದುವೆಗಂತ ಕೂಡಿಟ್ಕೋಬೇಕಾಗತ್ತೆ. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ಫ್ಯೂಚರ್ ಡೇಸಲ್ಲಿ ನೋಡೋಣ ಆದಷ್ಟು ಬೇಗ. ಆ್ಯಂಡ್ ನನಗೆ ಇನ್ನೊಂದು ಭಯ ಏನಂದರೆ, ಬ್ಯಾಂಕಲ್ಲೆಲ್ಲ ಲೋನ್ ಕೊಡ್ತಾರೆ ಹೌದು, ಬಟ್ ಅವ್ರಿಗೋಸ್ಕರ ಇಪ್ಪತ್ತು ಲಕ್ಷ ತಗೊಂಡ್ರೆ ನಲ್ವತ್ತು ಲಕ್ಷ ಕಟ್ಟಬೇಕಾಗತ್ತೆ. ನಮ್ಮ ಮನೆಗೆ ನಮ್ಮ ಆಸ್ತಿಗೆ ದುಡ್ಡನ್ನ ನಾವೇ ಕಟ್ಟಬೇಕಾಗತ್ತೆ. ಲೋನ್ ತೀರೋ ಅಷ್ಟರಲ್ಲಿ ನಮ್ಮ ಮನೆ ಕಂಪ್ಲೀಟ್, ನಮ್ಮ ಬಿಲ್ಡಿಂಗ್ ವ್ಯಾಲ್ಯೂ, ನಾವೇನು ಲೋನ್ ಅಮೌಂಟು ಮತ್ತು ಪ್ರಿನ್ಸಿಪಲ್ ಮತ್ತು ಇಂಟ್ರೆಸ್ಟಲ್ಲಿ ಏನು ಕಟ್ಟಿ ಅವ್ರಿಗೆ ಕ್ಲಿಯರ್ ಮಾಡಿದ್ವಲ್ಲ ಅಷ್ಟೇ ಇರುತ್ತೆ ವ್ಯಾಲ್ಯೂ. ಅದಾದಮೇಲೆ ಟೆನ್ ಇಯರ್ಸ್, ಅದೊಂದು ಟೆನ್ ಇಯರ್ಸ್ ಟೆನ್ಯೂರ್ ಅಂತಾನೆ ಅನ್ಕೊಳ್ಳಿ. ಪ್ರತಿ ಹತ್ತು ವರ್ಷ ಆದಮೇಲೆ ಬಿಲ್ಡಿಂಗ್ ವ್ಯಾಲ್ಯೂ ಕಮ್ಮಿ ಆಗ್ತಾ ಬರುತ್ತೆ, ಸೈಟ್ ವ್ಯಾಲ್ಯೂ ಮಾತ್ರ ಇರುತ್ತೆ. ಸೊ ನನ್ಗನ್ಸುತ್ತೆ ಇಷ್ಟೊಂದೆಲ್ಲ ಕಷ್ಟಪಟ್ಟು ದುಡ್ದು ಕಂಡೋರ್ಗೆ ಯಾರಿಗೂ ಪ್ರಾಫಿಟ್ ಮಾಡೋದಕ್ಕಿಂತ ಲೇಟ್ ಆದರೂ ಪರವಾಗಿಲ್ಲ, ಸಮಾಧಾನವಾಗಿ ಯಾವುದೇ ಕೆಲಸ ಮಾಡಿದ್ರು ಮುನ್ನುಗ್ಗೋಣ ಅಂತ ಅನ್ಸುತ್ತೆ. ಈಗ ನಮಗೆ ಮನೇಲಿ ಏನು ತೊಂದರೆ ಇಲ್ಲ, ನಾವು ತುಂಬ ಚೆನ್ನಾಗಿದ್ದೀವಿ, ನೆಮ್ಮದಿಯಾಗಿದ್ದೀವಿ, ವಾಸ್ತುನು ಚೆನ್ನಾಗಿದೆ, ಮನೆ ಏನು ಸೋರ್ತಾ ಇಲ್ಲ ಅಥವಾ ಗೋಡೆ ಬೀಳ್ತಾ ಇಲ್ಲ, ಬಿಸಿಲಲ್ಲಿ ಒಣಗ್ತಾ ಇಲ್ಲ, ಮಳೆಯಲ್ಲಿ ನೆನೀತಾ ಇಲ್ಲ, ಶೆಲ್ಟರ್ ತುಂಬ ಚೆನ್ನಾಗಿದೆ, ಆರಾಮಾಗಿದ್ದೀವಿ, ಏನೂ ತೊಂದರೆ ಇಲ್ಲ. ಸ್ವಲ್ಪ ದಿನದ ಮಟ್ಟಿಗೆ ನಮ್ಗೆ ಇನ್ ಕೇಸ್ ಏನಾದರೂ ದೊಡ್ಡ ಮನೆ ಬೇಕು ಅಂತ ಅನ್ಸೋದ್ ಪಕ್ಷದಲ್ಲಿ ನಮ್ಮ ಹಣೆಯಲ್ಲಿ ಏನಾದರೂ ಆ ಥರ ಬರೆದಿದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ, ಆದರೆ ದೇವ್ರ ದಯೆಯಿಂದ ನಿಮ್ಗಳ ಆಶೀರ್ವಾದದಿಂದ ನೋಡೋಣ, ಓಕೆನಾ? ನಿಮ್ಮದು ಸ್ವಂತ ಮನೆನಾ? ಇವಾಗ ಹೇಳ್ದಂಗೆ ನಮ್ಮದು ಸ್ವಂತ ಮನೆನೇ. How are you getting fair? ನಂಗೂ ಗೊತ್ತಿಲ್ಲ, ಬಟ್ ಸ್ವಲ್ಪ ರುಟೀನ್ಸ್ ಇದೆ, ಸಣ್ಣ ಪುಟ್ಟ ರುಟೀನ್ಸ್. ನಾನು ಇದಕ್ಕೆ ಮುಂಚೆನೂ ಕೂಡ ಹೇಳಿದ್ದೆ. The major thing what I am doing is hydrated ಆಗಿದ್ದೀನಿ, ತುಂಬ ಹೈಡ್ರೇಟ್ ಆಗಿದ್ದೀನಿ. Because ನಾನು ಹೇಳ್ದಂಗೆ ನಾನು ಡಸ್ಟಲ್ಲಿ ಬಿಸಿಲಲ್ಲಿ ಅಲಿಯೋದು ತುಂಬ ಜಾಸ್ತಿ, ವರ್ಕಿಗೆ ಹೋಗ್ತೀನಲ್ಲ, ಸೊ ಹಾಗಾಗಿ ನಾನು ಜಾಬ್ಗೆ ಹೋಗುವಾಗ ತುಂಬ ಡಸ್ಟಲ್ಲಿ ಬಿಸಿಲಲ್ಲೆಲ್ಲ ಓಡಾಡೋದ್ರಿಂದಲೇ ನನ್ನ ಸ್ಕಿನ್ ಕಂಪ್ಲೀಟಾಗಿ ಡಿಹೈಡ್ರೇಟ್ ಆಗೋಗ್ಬಿಡುತ್ತೆ. ಸೊ ಸ್ಕಿನ್ನ ತುಂಬ ಹೈಡ್ರೇಟಾಗಿ ಇಟ್ಕೋಬೇಕು, ಜಂಕ್ಸ್ನ ತುಂಬಾ ಕಟ್ ಡೌನ್ ಮಾಡಿ ಸ್ವಲ್ಪ ಯುನೋ ವೆಜಿಟೇಬಲ್ಸ್, ಫ್ರೂಟ್ಸ್ ಇಂಥದನ್ನೆಲ್ಲ ಜಾಸ್ತಿ ಇಂಟೇಕ್ ಮಾಡಿ, ಮತ್ತು ಕೆಮಿಕಲೈಸ್ಡ್ ಪ್ರಾಡಕ್ಟ್ಸ್ನ ಕಂಪ್ಲೀಟಾಗಿ ಕಮ್ಮಿ ಮಾಡ್ಕೊಂಬಿಡಿ, ನ್ಯಾಚುರಲ್ ರೆಮಿಡೀಸ್ನ ಟ್ರೈ ಮಾಡಿ ಅಂತ ಹೇಳ್ತೀನಿ. ನಾನು ಫೇರ್ ಆಗಬೇಕು ಅಥವಾ ನಾನು ವೈಟ್ ಆಗಬೇಕು ಅಂತ ಅಂದ್ಬಿಟ್ಟು ಯಾವುದೇ ರೀತಿ ಪ್ರಾಡಕ್ಟ್ಸ್ನ ಆಗಲಿ ಅಥವಾ ಹೋಮ್ ರೆಮಿಡೀಸ್ ನಾಲ್ಕೈದು ಥರದ್ದೆಲ್ಲ ಜಾಸ್ತಿ ಎಲ್ಲ ಮಾಡೋಕ್ಕೆ ಹೋಗ್ಬಿಡಿ, ಆವಾಗಲೇ ಸ್ಕಿನ್ ಇನ್ನೂ ಹಾಳಾಗ್ಬಿಡುತ್ತೆ. ಒಂದು ಅಥವಾ ಎರಡನ್ನ ಕಾನ್ಸ್ಟೆಂಟಾಗಿ ಇಟ್ಕೊಳ್ಳಿ, ಅದನ್ನು ನೀವು ಟ್ರೈ ಮಾಡ್ತಾರೆ. ನಾವು ಫಸ್ಟ್ ಆಫ್ ಆಲ್ ಯಾವುದನ್ನೇ ಟ್ರೈ ಮಾಡುವಾಗ ಮುಂಚೆ ನಾವೇನೇನು ಅದಕ್ಕೆ ಪ್ರಾಡಕ್ಟ್ಸ್ನ ಹಾಕಿದ್ದೀವಿ ಅಥವಾ ನಾವೇನೇನು ಐಟಮ್ಸ್ನ ಆ್ಯಡ್ ಮಾಡಿದ್ದೀವಿ ಆ್ಯಂಡ್ ಅದರಿಂದ ಯೂಸ್ಫುಲ್ ಏನು, ಅವೆಲ್ಲ ಬೆರೆತಾಗ ಅದರಲ್ಲಿರೋ ಕೆಮಿಕಲ್ ರಿಯಾಕ್ಷನ್ ಏನಾಗುತ್ತೆ, ಅದರಿಂದ ನಮ್ಮ ಸ್ಕಿನ್ಗೆ ಏನಾದರೂ ಅಫೆಕ್ಟ್ ಇದೆಯಾ ಅಥವಾ ಅದು ಯಾವ ಥರ ನಮ್ಮ ಸ್ಕಿನ್ ಮೇಲೆ ರಿಯಾಕ್ಟ್ ಮಾಡುತ್ತೆ, ನಮ್ಮ ಸ್ಕಿನ್ ಟೈಪ್ ಯಾವುದು, ಇದೆಲ್ಲದನ್ನು ತಿಳ್ಕೊಂಡು ಮಾಡಬೇಕು. ಇದು ನನ್ನ ಸಜೆಷನ್, ಓಕೆನಾ?
ನೀವು ಸಪ್ರೇಟ್ ಇದ್ದೀರಾ ಅಥವಾ ಅಪ್ಪ ಅಮ್ಮನ ಜೊತೆ ಇದ್ದೀರಾ ಅಂತ ಕೇಳಿದ್ದಾರೆ. ಸಪ್ರೇಟ್ ಇಲ್ಲ, ಅಪ್ಪ ಅಮ್ಮ ಜೊತೆನೇ ಇರೋದು ನಾವು. ನಾವ್ಯಾಕೆ ಸಪ್ರೇಟ್ ಹೋಗೋಣ? ಅಪ್ಪ ಅಮ್ಮ ಬೇಕಲ್ಲ. ಸೊ ಯಾ, ಇಲ್ಲ, ಸಪ್ರೇಟ್ ಇಲ್ಲ, ನಾವೆಲ್ಲ ಒಂದೇ ಮನೇಲಿರೋದು. ನೆಕ್ಸ್ಟ್ ಕ್ವೆಶನ್, ನ್ಯೂ ಇಯರ್ಗೆ ಏನೇನು ರೆಸೊಲ್ಯೂಷನ್ ತೊಗೊಂಡಿದ್ದೀರಾ? ಇದು I have been told again. How will you how you will react to your negative comments? ಜಾಸ್ತಿ ತಲೆ ಕೆಡ್ಸ್ಕೊಳ್ಳಲ್ಲ. ಆ್ಯಂಡ್ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನನಗೆ ಸ್ವಲ್ಪ ನೆಗೆಟಿವ್ ಕಮೆಂಟ್ಸ್ ಅದಕ್ಕೇನು ಅಷ್ಟೆಲ್ಲ ಬರ್ತಾ ಇಲ್ಲ. ಯಾಕಂದರೆ ನಾನು ನೆಗೆಟಿವ್ ಕಮೆಂಟ್ಸ್ ಬರೋ ಥರ ಯಾವುದು ಅಷ್ಟಾಗಿ ವಿಡಿಯೋ ಮಾಡ್ತಾ ಇಲ್ಲ. ಆ್ಯಂಡ್ ಕೆಲವೊಮ್ಮೆ ಬರುತ್ತೆ, ಬಂದಾಗ ನಾನು ಅನ್ಕೊತೀನಿ ಬೆಳೀತಾ ಇರೋರ್ನ ಕಾಲೆಳೆಯೋರೇ ಜಾಸ್ತಿ ಅಂತ. ಕಾಲೆಳೆಯೋರು ಯಾವತ್ತೂ ಕಾಲು ಕೆಳಗಡೆ ಇರ್ತಾರೆ, ನಮ್ಮನ್ನ ಕೈ ಹಿಡ್ದು ಎತ್ತೋರು ಯಾವಾಗಲೂ ಎದೆ ಒಳಗಡೆ ಇರ್ತಾರೆ, ಅಂದರೆ ಹೃದಯದೊಳಗಡೆ ಇರ್ತಾರೆ. ನಾನು ಅಷ್ಟೇ ಹೇಳ್ತೇನೆ, ಬಿಟ್ಟರೆ ಬೇರೆ ಏನೂ ಇಲ್ಲ. ಯಾ, ಕಮೆಂಟ್ಸ್ ಬರುತ್ತೆ, ಬಟ್ not too much. ಬಂದಾಗ ಅವ್ರಿಗೆ ಅವ್ರಿಗೆ ಅವರೇ ಕ್ವೆಶನ್ ಹಾಕ್ಕೊಳ್ಬೇಕು, ನಾನು ಎಂತಕ್ಕೆ ಈ ಕ್ವೆಶನ್ ಕೇಳಿದ್ದೀನಿ, ನಾನು ಎಂತಕ್ಕೆ ಈ ಥರ ಕಮೆಂಟ್ ಮಾಡಿದ್ದೀನಿ, ನನ್ನ ಲೆವೆಲ್ ಏನು ಅಂತ ಅವ್ರು ಅರ್ಥ ಮಾಡ್ಕೊತಾರೆ. ಅಂದರೆ ಕಮೆಂಟ್ ಮಾಡಿರೋರು they will define their classes, ಯಾವ ಕ್ಲಾಸಿಂದ ಅವರಿದ್ದಾರೆ, ಯಾವ ಕ್ಲಾಸಲ್ಲಿದ್ದಾರೆ ಅನ್ನೋದನ್ನ they will define. So yeah, ಇಲ್ಲಿಗೆ ನನ್ನ ಕ್ವೆಶನ್ ಆ್ಯಂಡ್ ಆನ್ಸರ್ ಸೆಷನ್ ಮುಗ್ದಿದೆ. ಸೊ ಲಾಂಗ್ ಆಗೋಯ್ತು ವಿಡಿಯೋ, ಇಪ್ಪತ್ತೆರಡೂವರೆ ನಿಮಿಷ ಆಗಿದೆ ಇಲ್ಲಿಗೆ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ, ಮತ್ತೆ ಸಿಗ್ತೀನಿ ಹೊಸ ವ್ಲಾಗಲ್ಲಿ. Until that take care, lots of love. And ಇನ್ನು ಯಾರಿಗೆ ಯಾರು ಕ್ವೆಶನ್ಸ್ಗೆ ಆನ್ಸರ್ ಸಿಕ್ಕಿಲ್ಲ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಮತ್ತೆ ನಾನು ನಿಮ್ಮ ಕ್ವೆಶನ್ಸ್ಗೆಲ್ಲ ಈ ಥರ ಕುತ್ಕೊಂಡು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಸದ್ಯಕ್ಕೆ ನಾನು ಹೋಗ್ಬಿಟ್ಟು ಬರ್ತೀನಿ. ಹೋಗಿ ಬರಲಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹೋಗಿ ಬರ್ತೀನಿ, ಬಾಯ್, ಲಾಟ್ಸ್ ಆಫ್ ಲವ್.